ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ, ಶಾಸ್ತ್ರವಾಕ್ಯವನ್ನು ನಾನರಿಯೆ ಗುರುವೆ, ನೀತಿ ಪಾಠವನ್ನು ಕಾಣೆನು ನಾ ಗುರುವೆ, ಆಧ್ಯಾತ್ಮ ವಿದ್ವತ್ತು ಒಂದು ನಾ ತಿಳಿಯೆ, ವಿಶ್ವಾಸ ಒಂದೇ ದೃಢ ನಿನ್ನ ಪಾದದಿ ಗುರುವೆ. ಸ್ನೇಹಿತರೆ, ಮರೆಯಿಲ್ಲದ ಮಹಿಮಾನ್ವಿತ ಗುರುವಿನಲ್ಲಿ ಮುಚ್ಚು ಮರೆಯಿಲ್ಲದೆ ಮುಗ್ಧ ಭಕ್ತಿ ಇದ್ರೆ ಬೇರ್ಯಾವ ಶಾಸ್ತ್ರೋಕ್ತ ವಿಧಿ ವಿಧಾನ ವಿದ್ವತ್ತು ಯಾವುದೂ ಬೇಕಿಲ್ಲ. ಬಾಬಾರವರು ಕೂಡ ಆಡಂಬರದ ಭಕ್ತಿಗಾಗಲಿ ಅಬ್ಬರದ ಮಂತ್ರಕ್ಕಾಗಲಿ ಮೆಚ್ಚಿ ಒಲಿಯಲಾರರು. ಆತ ಅನಂತ. ಅಜದಿಂದ ಹಿಡಿದು ಗಜದವರೆಗೂ ಇಲಿಯಲ್ಲೂ ಹೆಬ್ಬುಲಿಯಲ್ಲೂ ಮೇಲು ಕೀಳೆಂಬ ಭೇದವಿಲ್ಲದೆ ಬ್ರಹ್ಮಾಂಡದಲ್ಲಿರುವ ಸಕಲ ಜೀವಿಗಳಲ್ಲಿ ಆತ್ಮರೂಪಿಯಾಗಿ ನೆಲೆಗೊಂಡವರು ಈ ಸದ್ಗುರು. ಗುರುವಿನ ವಾಣಿ ಸಾಕ್ಷಾತ್ ಸರಸ್ವತಿಯ ಸ್ವರೂಪ. ವೃತ್ತವೊಂದರಲ್ಲಿ ತುದಿ ಮೊದಲು ಮೇಲೆ ಕೆಳಗೆ ಹೆಚ್ಚು ಕಮ್ಮಿ ಹೇಗೆ ಇಲ್ಲವೋ ಹಾಗೆ ಇಡೀ ಬ್ರಹ್ಮಾಂಡವೆಲ್ಲ ಆತನೇ. ಆತನೊಬ್ಬನೇ ಕೇಂದ್ರ ಬಿಂದು, ಆತನೊಬ್ಬನೇ ಆತ್ಮ, ಆತನೊಬ್ಬನೇ ಆತ್ಮಜ್ಞಾನದಲ್ಲಿ ಪಾರಂಗತನಾದ ಗುರುವಿಗೆ ಸದ್ಗುರು ಎಂದು ಕರೆಯಬೇಕಲ್ಲದೆ ಇನ್ನೆಂತಹ ಸಂಬೋಧನೆ ಸಲ್ಲಬಲ್ಲದು? ಶಿಷ್ಯನಲ್ಲಿ ಆಧ್ಯಾತ್ಮಿಕ ಜಾಗೃತಿಯನ್ನುಂಟು ಮಾಡಲು ಅಸಮರ್ಥನಾದವನು ಎಂತಹ ಪ್ರಾಕಾಂಡ ಪಂಡಿತನಾದರೇನು? ತಂದೆ ತಾಯಿ ನಶ್ವರ ಶರೀರದ ಉತ್ಪತ್ತಿಗೆ ಕಾರಣರಾದರು. ಈ ಶರೀರ ಇರುವ ತನಕ ಈ ಸಂಬಂಧಕ್ಕೂ ಜೀವಂತಿಕೆ ಅಷ್ಟೆ. ಶರೀರ ಶವವಾದೊಡನೆ ಈ ಸಂಬಂಧಗಳು ಗೋರಿಯಲ್ಲಿ ಹುದುಗಿ ಹೋಗಿರುತ್ತವೆ. ಇದನ್ನೆಲ್ಲ ಮೀರಿದ ಆತ್ಮವನ್ನ ವಿನಾಶಗೊಳಿಸಲು ಸಾಧ್ಯವೆಂದು ಇಂದಿನವರೆಗೂ ಯಾವ ಮಹಾನುಭಾವನೂ ಹೇಳಿಲ್ಲ. ಆತ್ಮ ಪರಮಾತ್ಮನ ಸಂಬಂಧ ಎಂದು ಚಿರಸ್ಥಾಯಿ ಎಂಬುದನ್ನು ನಿರ್ವಿವಾದವಾಗಿ ಸಾಯಿನಾಥರ ಭರವಸೆಯ ನುಡಿಗಳು ಅರ್ಥೈಸುತ್ತವೆ. ಸ್ನೇಹಿತರೆ, ಸಾವಿರಾರು ಹರದಾರಿಗಳು ದೂರದಲ್ಲಿರುವ ನನ್ನ ಭಕ್ತನನ್ನ ಶಿರಡಿಗೆ ಅದು ಹೇಗೆ ಕರೆಸಿಕೊಳ್ಳುತ್ತವೆಂದರೆ ಗುಬ್ಬಿಯ ಕಾಲಿಗೆ ದಾರ ಕಟ್ಟಿ ಎಳೆದು ತರುವಂತೆ ಮಾಡಬಲ್ಲೆ ಎನ್ನುತ್ತಾ ಮಂದಹಾಸ ಬೀರುತ್ತಿದ್ದ ಸತ್ಪುರುಷ ಶ್ರೀ ಸಾಯಿ ಹಕ್ಕಿಯ ಕಾಲಿಗೆ ದಾರ ಕಟ್ಟಿದ ನಂತರ ಅದರ ಇನ್ನೊಂದು ತುದಿ ಭದ್ರ ತಮ್ಮ ಕೈಯಲ್ಲಿಟ್ಟು ಎಳೆದಾಗ ಹಾರಿ ಹೋಗಬಲ್ಲುದೇ ಆ ಪಕ್ಷಿ? ಸೆಳೆದಲ್ಲಿಗೆ ಸಾಗುತ್ತದಲ್ಲವೇ? ಹಾಗೆಯೇ ನನ್ನ ಭಕ್ತರನ್ನು ಬರಮಾಡಿಕೊಳ್ಳುವೆ ಎಂದು ಆಗಾಗ ಹೇಳುತ್ತಾ ಇದ್ದರು ಈ ದೀನವತ್ಸಲ ಸಾಯಿ ಬಾಬಾರವರು. ಸ್ನೇಹಿತರೆ, ಅನೈಚ್ಛಿಕವಾಗಿ, ಅನಿರೀಕ್ಷಿತವಾಗಿ, ಅಜ್ಞಾತವಾಗಿ ಹಾಗೆ ಅವರ ಕೃಪೆಗೆ ಪಾತ್ರರಾಗಿ ಬಂದು ಕೃತಾರ್ಥರಾದ ಭಕ್ತರು ಎಷ್ಟೆಂಬ ಲೆಕ್ಕ ಸ್ವತಃ ಸಾಯಿಯೇ ಬಲ್ಲರು. ಆದರೆ ಆತಂಕದಿಂದ ಬರುವವರೆಲ್ಲ ಅಂತಿಮವಾಗಿ ಮಳೆ ಬಿದ್ದು ನಳನಳಿಸುವ ಹಸಿರು ಗಿಡಗಳಂತಾಗಿ ಮರಳಿ ಹೋಗ್ತಾ ಇದ್ರು ಶಿರಡಿಯಿಂದ. ಅವರು ಶಿರಡಿಯಿಂದ ಮರಳುವಾಗ ಮನವು ಹಗುರವಾಗಿರ್ತಿತ್ತು, ಸಮಸ್ಯೆಗಳಿಗೆ ಒಂದು ಸರಿದಾರಿಯೂ ಸಿಕ್ಕಿರ್ತಿತ್ತು. ಅವರ ಹೃದಯವನ್ನ, ಮನಸ್ಸನ್ನ, ದೇಹವನ್ನ ಹಗುರಾಗಿಸಿಕೊಂಡು ನವಚೈತನ್ಯದ ಉತ್ಸಾಹವನ್ನ ತುಂಬಿಕೊಂಡೇ ಶಿರಡಿಯಿಂದ ಎಲ್ಲರೂ ಹಚ್ಚ ಹಸುರಿನ ಗಿಡಗಳಂತೆ ಹೂವು ಹಣ್ಣು ಕಾಯಿಗಳನ್ನು ಬಿಡುವ, ಫಲ ಬಿಡುವ ಮರಗಳಂತೆ ಸಂತೃಪ್ತಿಯಿಂದ ಹೋಗ್ತಾ ಇದ್ರು ಸ್ನೇಹಿತರೆ. ಹೀಗೆ ತನ್ನನ್ನು ನಂಬಿದ ಭಕ್ತರನ್ನ ಬಾಬಾ ತನ್ನ ಕಡೆಗೆ ಸೆಳಿತಾ ಇದ್ರು. ಅವರ ಪ್ರಾರಬ್ಧ ಕರ್ಮಗಳನ್ನ ದೂರ ಮಾಡ್ತಾ ಇದ್ರು. ಹಾಗೆ ಅವರ ಇಚ್ಛೆಗಳನ್ನ ಅವರು ಬಯಸದೇ ಇದ್ರು ಕೂಡ ಪೂರ್ಣಗೊಳಿಸ್ತಾ ಇದ್ರು. ಆದರೆ ಬಾಬಾ ತಾಳ್ಮೆ ಇರಲಿ, ಶ್ರದ್ಧೆ ಇರಲಿ, ದೃಢವಾದ ನಂಬಿಕೆ ಇರಲಿ, ಧೈರ್ಯವಾಗಿರು, ಬಂದದ್ದನ್ನೆಲ್ಲ ಎದುರಿಸುವ ಧೈರ್ಯ ನಿನ್ನಲ್ಲಿ ಆತ್ಮವಿಶ್ವಾಸವಾಗಿ ಬದಲಾಗಬೇಕು. ಆ ಆತ್ಮವಿಶ್ವಾಸದಲ್ಲೇ ನಾನಿದ್ದೇನೆ, ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ತನ್ನನ್ನು ನಂಬಿದ ಭಕ್ತರಿಗೆ ಅನವರತ ಹೇಳ್ತಾನೆ ಇದ್ರು ಸ್ನೇಹಿತರೆ. ನನ್ನ ನಂಬಿದವರ ಪಾಲಿಗೆ ಬಾಬಾ ಯಾವ ರೀತಿ ಸಹಾಯ ಮಾಡ್ತಾ ಇದ್ರು ಅನ್ನೋ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. ನಾನು ಶಾಲೆಗೆ ಹೋಗಲು ಪ್ರಾರಂಭಿಸಿದ ಮೊದಲ ದಿನದಿಂದ ನನ್ನ ಸಹಪಾಠಿಗಳು ನನಗೆ ಸಾಯಿನಾಥ ಎಂಬ ಹೆಸರು ಹೇಗೆ ಬಂತು ಅಂತ ಹೇಳಿ ಕೇಳ್ತಾ ಇದ್ರು. ಕೆಲವೊಮ್ಮೆ ನನ್ನ ಉಪಾಧ್ಯಾಯರು ನನ್ನ ಹೆಸರಿನ ಬಗ್ಗೆ ಕುತೂಹಲವನ್ನು ವ್ಯಕ್ತಪಡಿಸ್ತಾ ಇದ್ರು. ಯಾಕಂದ್ರೆ ಈಗಿರುವಂತೆ ಆಗ ಸಾಯಿಬಾಬಾರವರ ಹೆಸರು ಅಷ್ಟು ಪ್ರಚಲಿತದಲ್ಲಿರಲಿಲ್ಲ. ನಾನು ಈ ಬಗ್ಗೆ ನನ್ನ ತಂದೆಯವರ ಕೇಳಿದಾಗಲೆಲ್ಲ ಅವರು ನೀನು ಹುಟ್ಟಿರುವುದು ಸಾಯಿನಾಥರ ಆಶೀರ್ವಾದದಿಂದ ಎಂದು ಹೇಳಿ ಸುಮ್ಮನಾಗಿ ಬಿಡ್ತಿದ್ರು. ಹೀಗೆ ಹಲವಾರು ವರ್ಷಗಳು ಉರುಳಿದವು. ಸುಮಾರು 1922ನೇ ಇಸ್ವಿಯ ಆಸುಪಾಸಿನ ಸಮಯದಲ್ಲಿನ ಒಂದು ದಿನ ನಾನು ನನ್ನ ತಂದೆಯವರನ್ನ ನನ್ನ ಹೆಸರಿನ ಬಗ್ಗೆ ತಿಳಿಸುವಂತೆ ಪೀಡಿಸಿದೆ, ಕಾಡಿಸಿದೆ. ಆಗ ಅವರು ನನ್ನ ದೊಡ್ಡ ಅಣ್ಣ ಮೋಕ್ಷಿಯಾ ಎಂಬ ಸಣ್ಣ ಗ್ರಾಮದಲ್ಲಿ ಕಂದಾಯ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಮೋಕ್ಷಿಯಾದಲ್ಲಿ ಒಳ್ಳೆಯ ಶಾಲೆಗಳು ಇಲ್ಲದ ಕಾರಣ ನನ್ನನ್ನು ಓದುವ ಸಲುವಾಗಿ ಮುಂಬೈಗೆ ಕಳಿಸಿದ್ರು. ಮುಂಬೈನಲ್ಲಿ ನಾನು ಚೌಬಲ್ ರವರ ಜೊತೆಗೆ ಇದ್ದು ನನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದೆ. ದುರಾದೃಷ್ಟವಶಾತ್ ನಾನು 10ನೇ ತರಗತಿಯ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಲಿಲ್ಲ. ಶುಲ್ಕವನ್ನು ನೀಡಲು ನನ್ನ ಬಳಿ ಹಣವಿಲ್ಲದ ಕಾರಣ ನಾನು ಪರೀಕ್ಷೆಗೆ ಹೋಗಲಾಗಲಿಲ್ಲ. ಮತ್ತೆ ನಾನು ಎಂದಿಗೂ ಪರೀಕ್ಷೆ ಬರೆಯಲು ಕುಳಿತುಕೊಳ್ಳಲೂ ಇಲ್ಲ. ನಾನು ಕೆಲಸ ಹುಡುಕಲು ಪ್ರಾರಂಭಿಸಿದೆ. ಸ್ವಲ್ಪ ದಿನಗಳಲ್ಲೇ ನನಗೆ ರೈಲ್ವೆ ಇಲಾಖೆಯಲ್ಲಿ ಕೆಲಸ ಸಿಕ್ಕಿತು. ಆದರೆ ಕೆಲಸದ ಅವಧಿ ಬಹಳ ಹೆಚ್ಚಾಗಿದ್ದ ಕಾರಣ ಹಾಗೂ ಬೇರೆ ಬೇರೆ ಪಾಳಿಗಳಲ್ಲಿ ಕಾರ್ಯನಿರ್ವಹಿಸಬೇಕಾಗಿದ್ದ ಕಾರಣ ನನ್ನ ಹೆಂಡತಿ ಕೆಲಸಕ್ಕೆ ರಾಜೀನಾಮೆ ನೀಡುವಂತೆ ಸಲಹೆ ನೀಡಿದಳು. ಇದಕ್ಕಿಂತ ಹೆಚ್ಚಿನ ಒಳ್ಳೆಯ ಕೆಲಸವನ್ನ ಕೊಡಿಸಿಯೇ ಕೊಡಿಸುತ್ತಾರೆ ಎನ್ನುವ ದೃಢವಾದ ನಂಬಿಕೆ ಇರಲಿ, ಖಂಡಿತ ಒಳ್ಳೆಯದಾಗತ್ತೆ, ಈ ಕೆಲಸವನ್ನ ಬಿಟ್ಟು ಬಿಡಿ ಅಂತ ಹೇಳಿ ಅವರಿಗೆ ಸಲಹೆಯನ್ನ ನೀಡ್ತಾಳಂತೆ. ಅದೇ ಸಮಯದಲ್ಲಿ ನಾನು ಮೊದಲ ಬಾರಿಗೆ ಶಿರ್ಡಿಗೆ ಒಮ್ಮೆ ಭೇಟಿ ನೀಡಿದೆ. ಕೋಪರಗಾಂವ್ನಿಂದ ಕುದುರೆ ಗಾಡಿಯನ್ನ ಮಾಡಿಕೊಂಡು ಶಿರ್ಡಿಗೆ ಹೋದೆ. ಶಿರ್ಡಿಯಲ್ಲಿ ಕುದುರೆ ಗಾಡಿಯಿಂದ ಇಳಿದು ಗಾಡಿಯವನಿಗೆ ಹಣವನ್ನು ನೀಡಲು ನನ್ನ ಬಳಿ ಚಿಲ್ಲರೆ ಇಲ್ಲದ ಕಾರಣ ನನ್ನ ಹೆಂಡತಿಯ ಹತ್ತಿರದಿಂದ ಚಿಲ್ಲರೆ ಪಡೆದು ಕೊಡಬೇಕೆಂದುಕೊಳ್ಳುವಷ್ಟರಲ್ಲಿ ಕುದುರೆ ಗಾಡಿ ಹಾಗೂ ಗಾಡಿಯವನು ಇಬ್ಬರೂ ಮಾಯವಾಗಿದ್ದರು. ಅಲ್ಲಿಂದ ನಾವು ನೇರವಾಗಿ ದ್ವಾರಕಾಮಾಯಿಗೆ ಹೋದೆವು. ದ್ವಾರಕಾಮಾಯಿಯ ಒಳಗಡೆ ಕಾಲಿಟ್ಟ ಕೂಡಲೇ ಬಾಬಾರವರು, ಯಾರು ನಿನಗೆ ಈ ಸಮಯದಲ್ಲಿ ಇಲ್ಲಿಗೆ ಬರಲು ಹೇಳಿದರು, ಈ ಕ್ಷಣವೇ ಇಲ್ಲಿಂದ ಹೊರಡು ಎಂದು ಕಿರುಚಾಡಿದರು. ಬಾಬಾರವರ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಿದರೆ ಅದರಲ್ಲಿ ಏನೋ ಒಂದು ಒಳ್ಳೆಯ ಉದ್ದೇಶ ಇದ್ದೇ ಇರುತ್ತದೆ ಎನ್ನುವ ನಂಬಿಕೆಯಿಂದ, ದೃಢ ವಿಶ್ವಾಸದಿಂದ ನಾನು ಮುಂಬೈಗೆ ವಾಪಸಾದೆ. ಅಲ್ಲಿ ನನಗಾಗಿಯೇ ಮುಂಬೈನ ಬಂದರಿನಲ್ಲಿ ಕೆಲಸಕ್ಕೆ ಕೂಡಲೇ ಸೇರುವಂತೆ ಒಂದು ಪತ್ರ ಬಂದಿತ್ತು. ಅಂದಿನಿಂದ ನಾನು ಬಾಬಾರವರನ್ನು ಇನ್ನೂ ದೃಢವಾಗಿ ನಂಬಲು ಶುರು ಮಾಡಿದೆ. ಮುಂದಿನ ಜೀವನ ಭವಿಷ್ಯ ಎಲ್ಲವೂ ಅವರೇ ಆಗಿದ್ದಾರೆ, ಅವರೇ ನಿರ್ಧರಿಸುತ್ತಾರೆ ಎನ್ನುವ ವಿಶ್ವಾಸದಿಂದ ನನ್ನ ಜೀವನದ ಪಯಣವನ್ನು ನಾನು ಮತ್ತೊಮ್ಮೆ ಹೊಸ ತಿರುವಿನೊಂದಿಗೆ ಶುರು ಮಾಡಿದ್ದೆ. ನಾನು ಅದೇ ಬಂದರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಆದ ಒಂದು ವರ್ಷದ ನಂತರ ನಾನು ಪುನಃ ನನ್ನ ಹೆಂಡತಿಯೊಂದಿಗೆ ಶಿರ್ಡಿಗೆ ಭೇಟಿ ನೀಡಿದೆ. ಈಗ ಬಾಬಾರವರು ನನ್ನನ್ನ, ನನ್ನ ಪತ್ನಿಯನ್ನ ಪ್ರೀತಿಯಿಂದ ಸ್ವಾಗತಿಸಿ ನನ್ನ ಹೆಂಡತಿಗೆ ಹೇಳಿದರು, ನಿನ್ನ ಇಚ್ಛೆ ಈಡೇರಿತ ತಾಯಿ, ಈಗ ಸಂತೋಷವಾ ಎಂದು ಕೇಳಿದರು. ಆಗ ನನ್ನ ಹೆಂಡತಿ ಬಾಬಾರವರ ಪಾದಗಳನ್ನು ಹಿಡಿದು ಬಾಬಾರವರ ಪಾದಗಳಲ್ಲಿ ಶರಣಾಗಿ, ನಿಮಗೆ ತಿಳಿಯದಿರುವುದು ಏನಿದೆ ಬಾಬಾ, ನನ್ನ ಮುಂದಿನ ಭವಿಷ್ಯ ನೀನೇ ನಿರ್ಧರಿಸುವೆ ಎಂದು ನಾನು ನಂಬಿರುವೆ. ಅದರ ಪ್ರಕಾರವೇ ಕಾಲ ಕಾಲಕ್ಕೆ ಸರಿಯಾಗಿ ನಿಮ್ಮ ಸಹಾಯ ನನಗೆ ಸಿಗುತ್ತಲೇ ಇದೆ. ಆದ್ದರಿಂದಲೇ ನನ್ನ ಗಂಡನಿಗೆ ಒಳ್ಳೆಯ ಜಾಗದಲ್ಲಿ ಕೆಲಸ ಸಿಕ್ಕಿತು. ನನ್ನ ಮನಸ್ಸಿನ ಕಿರಿಕಿರಿಯ ವೇದನೆ ತಪ್ಪಿ ಹೋಯಿತು. ಧನ್ಯವಾದಗಳು ಅನ್ನುತ್ತಾ ಅದಗಳನ್ನು ಬಾಬಾರವರಿಗೆ ಅರ್ಪಿಸ್ತಾಳೆ. ನನ್ನ ಮಹದೊಂದು ಇಚ್ಛೆಯನ್ನು ನೀವು ಈಡೇರಿಸುತ್ತೀರಾ ಎನ್ನುವ ನಂಬಿಕೆ ನನಗೆ ಈಗಲೂ ಇದೆ ಕೂಡ ಕೇಳ್ತಾಳೆ ಸ್ನೇಹಿತರೆ. ಅಂದ್ರೆ ಅವಳಿಗೆ ತುಂಬಾ ವರ್ಷಗಳಿಂದ ಮಕ್ಕಳಾಗಿರೋಲ್ಲ. ನಿನ್ನ ಕೆಲಸ ಆಯಿತು ಈ ಬಾರಿಯು ಅಂತ ಹೇಳಿ ಬಾಬಾರವರು ಆಶೀರ್ವದಿಸ್ತಾರೆ. ಸರಿಯಾಗಿ 9 ತಿಂಗಳ ನಂತರ ಬಾಬಾರವರ ಆಶೀರ್ವಾದದ ಫಲವಾಗಿ ನೀನು ಹುಟ್ಟಿದೆಯಾದ್ದರಿಂದ ನಿನಗೆ ಸಾಯಿನಾಥ ಎಂದು ನಾಮಕರಣ ಮಾಡಿದೆವು. ನೀನು 2 ವರ್ಷದವನಿದ್ದಾಗ ನಿನ್ನನ್ನು ಶಿರಡಿಗೆ ಕರೆದುಕೊಂಡು ಹೋಗಿದ್ದೆವು. ಬಾಬಾರವರು ನಿನ್ನನ್ನು ಎತ್ತಿಕೊಂಡು ತಮ್ಮ ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಮುದ್ದಾಡಿದರು. ಈ ರೀತಿಯಾಗಿ ಅವರ ತಂದೆಯವರು ಮಗನಿಗೆ ನಿನಗೆ ಈ ಹೆಸರು ಬರಲು ಕಾರಣವಾಯಿತು ಅಂತ ಹೇಳಿ ಸಂಕ್ಷಿಪ್ತವಾದ ಒಂದು ವಿವರಣೆಯೊಂದಿಗೆ ಹೇಳ್ತಾರೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ಬಾಬಾರವರ ದಯೆ, ಕರುಣೆ, ಪ್ರೇಮ ಅಂದ್ರೆ ಇದುವೇ ಆಗಿದೆ. ನೀವೆಲ್ಲರೂ ಕಮೆಂಟ್ ಮಾಡ್ತಾ ಇದ್ದೀರಿ, ನನಗೆ ತಿಳಿದಿದೆ, ಖಂಡಿತವಾಗಿ ಗೊತ್ತಿದೆ. ನಿಮ್ಮ ದುಃಖದಲ್ಲೇ, ನಿಮ್ಮ ಕಷ್ಟದಲ್ಲೇ ಬಾಬಾ ಇದ್ದಾರೆ, ಖಂಡಿತವಾಗಿ ಇದ್ದಾರೆ. ದೃಢ ವಿಶ್ವಾಸದಿಂದ ಇರಿ, ಖಂಡಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ. ಹಗಲು ರಾತ್ರಿಗಳನ್ನು ಒಂದಾಗಿ ಮಾಡಿ ನೀವು ದೃಢವಾದ ವಿಶ್ವಾಸ ಬಿಟ್ಟು ಭಕ್ತಿಯಿಂದ, ನಿಷ್ಕಲ್ಮಶ ಭಾವದಿಂದ ಬಾಬಾನಲ್ಲಿ ನಿರಂತರವಾದ ಪ್ರಾರ್ಥನೆಯನ್ನ ಸಲ್ಲಿಸ್ತಾನೆ ಇರಿ. ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಈಡೇರಿಸೇ ಈಡೇರಿಸ್ತಾರೆ. ನಾನು ಈ ಕ್ಷಣವೇ ನನ್ನ ಜೀವ ಹೋದ್ರೂ ಪರವಾಗಿಲ್ಲ ಬಾಬಾ, ನೀನೇ ನನಗೆ ಎಲ್ಲ ದಿಕ್ಕು ಅಂತ ಹೇಳಿ ನೀವು ಸಮರ್ಪಣಾ ಭಾವದಿಂದ ಅವರ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ಶರಣಾದ್ರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆಗಳು ಈಡೇರೇ ಈಡೇರ್ತವೆ ಸ್ನೇಹಿತರೆ. ಮನಸ್ಸು ಎಷ್ಟು ದೃಢವಾಗ್ತಾ ಹೋಗುತ್ತೋ, ಎಷ್ಟು ನಿಷ್ಕಲ್ಮಶ ಭಾವದ ಭಕ್ತಿಯೊಂದಿಗೆ ಸ್ಪಂದಿಸ್ತಾ ಹೋಗುತ್ತೋ, ಉದ್ದೇಶಗಳು ಎಷ್ಟು ಒಳ್ಳೆಯ ರೀತಿಯಲ್ಲಿ ಸಾಗ್ತಾ ಹೋಗ್ತವೋ ಹಾಗೆ ಹಾಗೆ ನಿಮ್ಮ ಜೀವನದ ದಾರಿಗಳು ಏನನ್ನಾದರೂ ಪಡೆಯಬೇಕೆನ್ನುವ ಉದ್ದೇಶ, ಗುರಿ ಎಷ್ಟು ಒಳ್ಳೆಯ ರೀತಿಯಿಂದ ಕೂಡಿರ್ತಾ ಹೋಗ್ತವೋ ಅಷ್ಟೇ ಶೀಘ್ರ ಫಲಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಕಷ್ಟ ಬರುವ ಕಷ್ಟ ದುಃಖಗಳನ್ನೆಲ್ಲ ಎದುರಿಸ್ರಿ. ಬರ್ತಿದ್ದೀರಾ ಬನ್ರಿ, ನನ್ನ ಜೊತೆಗೆ ನನ್ನ ಬಾಬಾ ಇದ್ದಾರೆ, ನಿಮ್ಮಿಂದ ಏನೂ ಮಾಡ್ಕೊಳಕ್ಕಾಗಲ್ಲ ಅನ್ನೋ ದೃಢ ವಿಶ್ವಾಸದಿಂದ ಸಾಗ್ರಿ. ಖಂಡಿತವಾಗಿಯೂ ಆ ಕಷ್ಟಗಳು ಮರೆಯಾಗ್ತವೆ. ಸಾಕ್ಷಾತ್ ಬಾಬಾನೇ ನಿಮ್ಮ ಎದುರಿಗೆ ಬಂದು ನಿಲ್ತಾರೆ ಸ್ನೇಹಿತರೆ, ನಿಮ್ಮನ್ನ ಆಶೀರ್ವದಿಸ್ತಾರೆ. ಹಾಗಾಗಿ ಭಯ ಪಡಬೇಡ್ರಿ, ದುಃಖ ಪಡಬೇಡ್ರಿ. ಖಂಡಿತವಾಗಿಯೂ ನಿಮ್ಮ ದುಃಖ ಏನು ಅಂತೇಳಿ ನನಗೆ ಗೊತ್ತಾಗತ್ತೆ. ನೀವು ಯಾವ ಸ್ಥಿತಿಯಲ್ಲಿದ್ದೀರಿ, ಯಾವ ದುಃಖವನ್ನ ಎದುರಿಸ್ತಾ ಇದ್ದೀರಿ ಅಂತೇಳಿ ನನಗೂ ತಿಳಿದಿದೆ. ಯಾಕಂದ್ರೆ ನಾನು ಕೂಡ ಅಂತಹ ಒಂದು ಸಮಯ ಸಂದರ್ಭವನ್ನ ದಾಟ್ಕೊಂಡೇ ಬಂದಿರೋದಲ್ವಾ. ಈಗೂ ಕೂಡ ಸಮಸ್ಯೆಗಳು ನನ್ನನ್ನೇನು ಬಿಟ್ಟಿಲ್ಲ, ಬರ್ತಾ ಇರ್ತವೆ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನೋ ದೃಢವಾದ ನಂಬಿಕೆಯನ್ನ ನೋಡಿ ಅವು ಕೂಡ ಹೆದರಿ ಹಿಂದೆ ಸರಿತಾ ಇದ್ದಾವೆ. ಈ ಬಲವಾದ ನಿರ್ಧಾರದೊಂದಿಗೆ ಬಲವಾದ ಗಟ್ಟಿಗಳಾಗಿ ನಾನು ಕೂಡ ಬದುಕ್ತಾ ಇದ್ದೀನಿ. ವಾದ ವಿಶ್ವಾಸದೊಂದಿಗೆ ಖಂಡಿತ ನಿಮ್ಮ ಜೀವನದಲ್ಲೂ ಬೆಳಕು ಬಂದೇ ಬರುತ್ತೆ, ಕತ್ತಲೆ ಕಳೆದೇ ಕಳೆಯುತ್ತೆ. ವಿಶ್ವಾಸವಿಡ್ರಿ, ಇವತ್ತಿರೋ ದಿನ ನಾಳೆ ಇರಲ್ಲ. ಇವತ್ತು ಸಾಲ ಕೊಟ್ಟವ್ರು ತುಂಬ ಪೀಡಿಸ್ತಾ ಇದ್ದಾರೆ, ಒಂದಲ್ಲ ಒಂದು ರೀತಿಯಲ್ಲಿ ನೀವು ಅವ್ರನ್ನ ಎದುರಿಸಲೇಬೇಕು, ನಿಮ್ಮ ಸಮಸ್ಯೆಯನ್ನು ಅವ್ರ ಹತ್ರ ಹೇಳ್ಕೊಳ್ಳೇಬೇಕು. ನನ್ನಿಂದ ಆಗಲ್ಲ, ಕೊಟ್ಟೇ ಕೊಡ್ತೀನಿ, ಮುಂದೆ ದಾರಿ ಸಿಕ್ಕೇ ಸಿಗತ್ತೆ, ಕೊಡ್ತೀನಿ ಅನ್ನೋ ಭರವಸೆಗಳ ಮಾತುಗಳನ್ನು ಆಡ್ರಿ. ಖಂಡಿತವಾಗಿಯೂ ನಿಮ್ಮ ಮನಸ್ಸಿನ ಉದ್ದೇಶ ಒಳ್ಳೇದಿದೆಯಲ್ಲ, ಒಳಗಡೆ ನಿಮ್ಮ ಮನಸ್ಸಿನ ಒಳಗಡೆ ಆಲೋಚನೆ ಒಳ್ಳೇದಿದೆಯಲ್ಲ, ಹೇಗಾದರೂ ಮಾಡಿ ಅವ್ರ ಸಾಲವನ್ನು ಅವ್ರಿಗೆ ಕೊಡಬೇಕು, ಬಾಬಾ ಹೇಗಾದರೂ ಮಾಡಿ ಅವ್ರು ಕೊಟ್ಟ ಹಣವನ್ನು ಹಿಂತಿರುಗಿಸಿ ಕೊಡಬೇಕು, ಏನಾದರೂ ದಾರಿ ತೋರಿಸು ಅಂತ ಹೇಳಿ ನೀವೇನು ವಿಶ್ವಾಸ ಬಿಟ್ಟು ಬಾಬಾನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಲ್ಲ, ಖಂಡಿತವಾಗಿಯೂ ಆ ಪ್ರಾರ್ಥನೆಯನ್ನು ಬಾಬಾ ಸ್ವೀಕರಿಸ್ತಾರೆ, ಒಳ್ಳೆಯ ದಾರಿಯನ್ನು ತೋರಿಸೇ ತೋರಿಸ್ತಾರೆ, ಆ ಸಮಸ್ಯೆಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಈ ವಿಚಾರದಲ್ಲಿ ನೀವು ದೃಢವಾದ ನಂಬಿಕೆ ಇಡ್ರಿ. ನಿಮ್ಮ ದೃಢವಾದ ನಂಬಿಕೆ ನಿಮ್ಮ ವಿಶ್ವಾಸವಾಗಿ ಬದಲಾಗತ್ತೆ. ಒಂದು ಕೆಲಸ ತಗೊಳ್ಳಿಕ್ಕೆ ಹೋರಾಟ ನಡೆಸ್ತಿದ್ದೀರಾ, ಖಂಡಿತವಾಗಿಯೂ ಬಾಬಾರವರ ನಾಮ ಸ್ಮರಣೆಯನ್ನು ನಿರಂತರವಾಗಿ ಮಾಡ್ತಾ ಪ್ರಾರ್ಥನೆಯನ್ನು ಹಗಲಿರುಳನ್ನ ಒಂದು ಮಾಡಿ ನೀವು ಸಲ್ಲಿಸ್ತಾನೆ ಇರಿ. ಖಂಡಿತವಾಗಿಯೂ ನಿಮ್ಮ ನಿಷ್ಕಲ್ಮಶವಾದ ಪ್ರಾರ್ಥನೆಗೆ ಬಾಬಾ ಒಲ್ದೇ ಒಲಿತಾರೆ, ನಿಮ್ಮ ಇಚ್ಛೆಗಳನ್ನು ಈಡೇರಿಸೇ ಈಡೇರಿಸ್ತಾರೆ. ಸ್ನೇಹಿತರೆ, ಯಾರೂ ಕೂಡ ಭರವಸೆಗಳನ್ನು ಕಳ್ಕೊಂಬೇಡ್ರಿ. ಈಗ ಭರವಸೆಗಳನ್ನು ಕಳ್ಕೊಂಡು ಬಾಬಾ ಇಲ್ಲ ಅಂತ ಹೇಳಿ, ನನ್ನ ಕಷ್ಟಗಳು ಪರಿಹಾರ ಆಗಿಲ್ಲ ಅಂತ ಹೇಳಿ ನೀವು ಹಿಂದೆ ಸರಿದ ತಕ್ಷಣ ನಿಮ್ಮ ಕಷ್ಟಗಳಾಗಲಿ ನಿಮ್ಮ ಸಮಸ್ಯೆಗಳಾಗಲಿ ಪರಿಹಾರ ಆಗ್ತವಾ? ಆಗೋದೇ ಇದ್ರೆ ಹಾಗಾದ್ರೆ ಹಿಂದಕ್ಕೆ ಸರಿದ್ಬಿಡ್ರಿ. ಇಲ್ಲ ತಾನೇ, ಅದು ನಮ್ಮ ಪ್ರಾರಬ್ಧ ಕರ್ಮ, ನಾವು ಅನುಭವಿಸ್ತಾ ಇದ್ದೀವಿ. ನಾವು ಗುರುವಿನೆಡೆಗೆ ಬಂದಾಗ ಅದರ ತೀವ್ರತೆ ಜಾಸ್ತಿ ಆಗತ್ತೆ. ಆ ಸಮಯದಲ್ಲಿ ನಮ್ಮ ಕರ್ಮವಾಗ್ಲಿ ನಮ್ಮ ಸಿಟ್ಟಾಗ್ಲಿ ಈಗ ಗುರುವಿನ ಪಾದಗಳಿಗೆ ಶರಣಾದ ತಕ್ಷಣ ಅವು ಕೂಡ ಒಮ್ಮೆಲೆ ಹೆದರ್ತವೆ, ತಮ್ಮ ತೀವ್ರತೆಯನ್ನು ಹೆಚ್ಚು ಮಾಡ್ತವೆ. ಹಿಂದೆ ಸರಿಲಿ ಇವಳು, ಹಿಂದೆ ಸರಿಲಿ, ನನ್ನ ಪೂರ್ಣ ಪ್ರಮಾಣದ ಪ್ರಾರಬ್ಧ ಕರ್ಮವನ್ನು ಇವಳು ಅನುಭವಿಸಲೇಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಅವು ಕೂಡ ನಡೆಸ್ತಾ ಇರ್ತವೆ. ಪೂರ್ಣ ಪ್ರಮಾಣದ ಶಿಕ್ಷೆ ಆಗ್ಬೇಕು, ನಾನು ಕೊಡ್ಲೇಬೇಕು ಅಂತ ಆ ಪ್ರಾರಬ್ಧ ಕರ್ಮವೂ ಕೂಡ ನಿಮ್ಮನ್ನ ಹಿಂಬಾಲಿಸುತ್ತೆ. ಹಾಗಾಗಿ ಅಂತಹ ಸಮಯವೇ ನಿಮ್ಮ ಕಷ್ಟಗಳು ದುಃಖಗಳು ಅತಿ ವೇಗತೆಯನ್ನು ಪಡ್ಕೊಳ್ತವೆ. ಈ ಸಂದರ್ಭದಲ್ಲೂ ಕೂಡ ನೀವು ಹೆದರದೆ, ಅಂಜದೆ, ಅಳುಕದೆ ಧೈರ್ಯವಾಗಿದ್ದು ಬಾಬಾನಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ನಾಮಸ್ಮರಣೆಯೊಂದಿಗೆ ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ ಇರಿ. ನಿಮ್ಮ ನಿಷ್ಕಲ್ಮಶವಾದ ಶುದ್ಧ ಭಕ್ತಿಯ ಭಾವನೆಗೆ ಬಾಬಾ ಒಲ್ದೇ ಒಲಿತಾರೆ, ಗಟ್ಟಿಯಾಗಿ ನಿಮ್ಮ ಕೈಗಳನ್ನು ಹಿಡಿತಾರೆ. ನೀವು ಪಶ್ಚಾತ್ತಾಪ ಪಟ್ಟು ಪ್ರಾಯಶ್ಚಿತ್ತ ಪಟ್ಟು ಬಾಬಾರವರ ಪಾದಗಳಿಗೆ ಶರಣಾದರೆ ಖಂಡಿತವಾಗಿಯೂ ನಿಮ್ಮ ಬೆನ್ನ ಮೇಲೆ ಅವರ ಆಶೀರ್ವಾದದ ಕೈಗಳು ಮೂಡ್ತವೆ. ಆ ಕೈಗಳು ಮೂಡಿದ ತಕ್ಷಣ ಪ್ರಾರಬ್ಧ ಕರ್ಮ ಹಿಂದೆ ಸರಿಲಿಕ್ಕೆ ಶುರುವಾಗ್ತವೆ. ಸ್ನೇಹಿತರೆ, ಈ ದೃಢವಾದ ವಿಶ್ವಾಸ ಬಿಟ್ಟು ಪದೇ ಪದೇ ಬಾಬಾರವರ ಪಾದಗಳಿಗೆ ಶರಣಾಗ್ರಿ. ಬಾಬಾರವರು ನಿಮ್ಮಿಂದ ಏನೂ ಕೇಳ್ತಾ ಇಲ್ಲ, ಹೆಚ್ಚು ಹೆಚ್ಚಿನ ಒಂದು ಪೂಜೆ ಪುನಸ್ಕಾರಗಳನ್ನು ಕೇಳ್ತಾ ಇಲ್ಲ, ದೊಡ್ಡ ಮಟ್ಟದ ದಕ್ಷಿಣೆಯನ್ನು ಕೇಳ್ತಾ ಇಲ್ಲ. ಅವ್ರು ಕೇಳ್ತಾ ಇರೋದು ಏನು? 2 ರೂಪಾಯಿ, ಒಂದು ಶ್ರದ್ಧೆ, ಒಂದು ತಾಳ್ಮೆ. ಅದನ್ನು ಕೊಟ್ಬಿಡ್ರಿ, ಕೊಟ್ಟು ಶರಣಾಗ್ರಿ. ಖಂಡಿತವಾಗಿ ನಿಮ್ಮ ಸಮಸ್ಯೆಗಳು ಬಗೆಹರಿತವೆ. ನಂಬಿಕೆ ಇಟ್ಟು ಸಾಗ್ರಿ, ಖಂಡಿತವಾಗಿಯೂ ಎಲ್ಲವೂ ಶುಭವಾಗತ್ತೆ. ಶುಭವೇ ನಿಮಗೆ ಜೀವನದಲ್ಲಿ ಎದುರಾಗತ್ತೆ ಸ್ನೇಹಿತರೆ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.